Hello, welcome to my channel ಭಕ್ಷ್ಯ ಭೋಜನ. ಬರೀ ಪಾವ್ ಭಾಜಿ ಹೆಂಗೆ ಮಾಡೋದು ಅಂತ ಹೇಳಿ ಸಿಂಪಲ್ ವೇ ಒಳಗೆ, ಈಸಿ ಸ್ಟೆಪ್ಸ್ ಒಳಗೆ ನೋಡ್ಕೊಂಬರೋಣ ಅಂತ ಹೇಳಿ. ಈಗ ನಾನು ಎರಡು ಉಳ್ಳಾಗಡ್ಡಿನ ಆಮೇಲೆ ಎರಡು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ಹಸಿ ಶುಂಠಿ ಆಮೇಲೆ ಬೆಳ್ಳುಳ್ಳಿನ ಅದನ್ನು ಕಟ್ ಮಾಡಿ ಜಜ್ಜಿಟ್ಕೊಂಡೀನಿ. ಕರಿಬೇವು, ಕೊತ್ತಂಬರಿ ಅದನ್ನು ತಗೊಂಡಿನಿ. ನಾನೀಗ ತೋರಿಸಿಲ್ಲ, ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿನಿ ನಾನು. ಈಗ ಒಂದು ಪ್ಯಾನ್ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಆಮೇಲೆ ಬೆಣ್ಣೆ ಎರಡನ್ನೂ ಹಾಕ್ಕೊಂಡಿನಿ. ಬರೀ ಬೆಣ್ಣೆ ಅಷ್ಟು ಹಾಕೊಂಡ್ರೆ ನಡಿತೈತಿ, ಅದಕ್ಕೆ ನಾನು ಎರಡು ಯೂಸ್ ಮಾಡತ್ತೀನಿ ಇಲ್ಲಿ. ಬರೀ ಬೆಣ್ಣೆ ಅಷ್ಟು ಅಂದ್ರೆ ಚಲೋ ಆಗಂಗಿಲ್ಲ. ಬರೀ ಆಯಿಲ್ ಒಳಗಾದ್ರೂ ಮಾಡ್ಕೋಬೋದು ನೀವು, ಆದ್ರೆ ಪಾವ್ ಭಾಜಿ ಅಂದ್ರನ ಬರೀ ಬೆಣ್ಣೆ, ಸ್ಪೆಷಲಿ ಬೆಣ್ಣೆದಿದು. ಕ್ರೀಮಿ ಕ್ರೀಮಿಯಾಗಿ ಬರಬೇಕು ಅಂದ್ರೆ ನೀವು ಬೆಣ್ಣೆ ಯೂಸ್ ಮಾಡಲೇಬೇಕು. ಅದು ಬೆಣ್ಣೆ ಎಲ್ಲ ಕರಗಿದ್ಮೇಲೆ ಈಗ ಅದಕ್ಕೆ ಸಾಸ್ವಿ, ಜೀರಿಗೆ ಹಾಕೊಳ್ಳೋಣಂತ. ಜೀರಿಗೆ ಹಾಕೊಂಡ್ರೆ ನಾನು. ಅದು ಸ್ವಲ್ಪ ಸಿಡಿಲಿ. ಈಗ ಈಗಾಗಲೇ ನಾನು ಎರಡು ಆನಿಯನ್ನ ಮೀಡಿಯಮ್ ಸೈಜದ್ದು, ಎರಡು ಟೊಮ್ಯಾಟೊ ಮೀಡಿಯಮ್ ಸೈಜದ್ದನ್ನು ಕಟ್ ಮಾಡಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿನಿ. ಸಣ್ಣದಾಗೇನೆ ಹೆಚ್ಕೋಬೇಕ್ರಿ ಇದನ್ನ, ಯಾಕಂದ್ರೆ ಅದು ಆಮೇಲೆ ನಿಮ್ಗೆ ಇದ್ರೊಳಗ ಬಾಜಿ ಒಳಗ ಕಾಣಿಸ್ಬಾರ್ದು, ಅದನ್ನೆಲ್ಲ ಸ್ಮ್ಯಾಶ್ ಮಾಡ್ಬೇಕಾಗತ್ತ. ಅದಕ್ಕೆ ಸಣ್ಣ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊರಿ. ಈಗ ಉಳ್ಳಾಗಡ್ಡಿ ಆಮೇಲೆ ಸಾರಿ ಸಾಸ್ವೆ ಜೀರಿಗೆ ಸಿಡ್ದೈತಿ. ಈಗ ನಾನು ಅದಕ್ಕೆ ಉಳ್ಳಾಗಡ್ಡಿ ಆ್ಯಡ್ ಮಾಡ್ಕೊಂಡೀನಿ. ಒಂದು 2 ನಿಮಿಷ ಫ್ರೈ ಮಾಡ್ಕೊರಿ ಹಿಂಗೆ ಇದನ್ನ ಉಳ್ಳಾಗಡ್ಡಿನ. ಸ್ವಲ್ಪ ಹಸಿ ವಾಸನೆ ಅಥವಾ ಅದ್ರೊಳಗಿಂದ ವಾಟರ್ ಕಂಟೆಂಟ್ ಹೋಗ್ಲಿ. ಲೈಟಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊರಿ. ಇದಾದ್ಮೇಲೆ ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಥವಾ ಕುಟ್ಟಿ ಇಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪೂರ ಸಣ್ಣದಾಗಿ ಕಟ್ ಮಾಡ್ಕೋತೀನಿ ಅಂದ್ರೆ ಕಟ್ನು ಮಾಡ್ಕೋಬೋದು, ಇಲ್ಲ ಅಂದ್ರೆ ಜಜ್ಕೋತೀನಿ ಅಂದ್ರೆ ಜಜ್ಕೋಬೋದು. ಅದು ಆಯಿಲ್ ಒಳಗೆ ಫ್ರೈ ಆಗಲ್ರಿ.
ಸ್ವಲ್ಪ ಅದ್ರದ್ದು ಹಸಿ ಹಸಿ ವಾಸನೆ ಹೋಗಲಿ, ಅಲ್ಲಿ ತನಕ ಫ್ರೈ ಮಾಡ್ಕೊರಿ. ಇವೆಲ್ಲ ಆಯಿಲ್ ಒಳಗೆ ಎಷ್ಟು ಫ್ರೈ ಆಗ್ತವ ಅಷ್ಟು ಚಲೋ ಟೇಸ್ಟ್ ಬರುತ್ತೆ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಟೊಮ್ಯಾಟೊನ ಹಾಕೊಳತ್ತೀನಿ. ಅದನ್ನು ನೀಟಾಗಿ ಆಯಿಲ್ ಒಳಗೆ ಫ್ರೈ ಆಗಲ್ರಿ. ಅದಕ್ಕನ ಸ್ವಲ್ಪ ಈಗ ನಾವು ಉಪ್ಪು ಹಾಕೊಳ್ಳೋಣಂತ. ನಾನಿಲ್ಲಿ ಹರಳುಪ್ಪನ್ನು ಯೂಸ್ ಮಾಡತ್ತೀನಿ. ಬೇಕಾದ್ರೆ ಸಣ್ಣ ಉಪ್ಪನ್ನು ಯೂಸ್ ಮಾಡ್ಕೋಬೋದು. ನಾನು ಸಣ್ಣ ಉಪ್ಪು ಜಾಸ್ತಿ ಅಡುಗೆ ಯೂಸ್ ಮಾಡಂಗಿಲ್ಲ ರೀ, ಹಿಂಗಾಗಿ ಕಲ್ಲುಪ್ಪನ್ನೇ ಯೂಸ್ ಮಾಡತ್ತೀನಿ ನಾನು. ಅರ್ಶಿನ ಪುಡಿ ಹಾಕ್ಕೊಂಡೀನಿ. ಈಗ 1ರಿಂದ 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅಂದ್ರೆ ಒಣ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡೀನಿ. ಸ್ಪೂನು ಸಣ್ಣದೈತ್ರಿ ನಂದು, ನಾನು ಅದ ಸ್ಪೂನಿಂದನ ಹಾಕೊಳತ್ತೀನಿ. ನಾರ್ಮಲ್ ಆಗಿ ಸಾಸ್ವೆ ಜೀರಿಗೆ ಡಬ್ಬಿ ಒಳಗೆ ಇರ್ತಾವಲ್ಲ ಆ ಸ್ಪೂನು. ಹಂಗನ ಇಲ್ಲಿ ನಾನು 1 ಸ್ಪೂನಷ್ಟು ಗರಂ ಗರಂ ಮಸಾಲ ಹಾಕೊಂಡಿನಿ. ಅದನ್ನು ಎಲ್ಲ ಕೈ ಆಡಿಸ್ಕೊಂಡು ನೀಟಾಗಿ ಫ್ರೈ ಆಗಕ್ಕೆ ಬಿಡ್ರಿ. ಈಗ ಸಣ್ಣದಾಗಿ, ಪೂರ್ತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ದೊಡ್ಡ ಮೆಣಸಿನ್ಕಾಯಿ, ಅಂದರೆ ಕ್ಯಾಪ್ಸಿಕಮ್, ಅದನ್ನು ಆ್ಯಡ್ ಮಾಡ್ಕೊಂಡಿನಿ. ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕ್ ಬಿಡ್ತೀನಿ ನಾನು. ಅವಾಗ ಅವಾಗ ಒಂದೊಂದು ನಿಮಿಷಕ್ಕೆ ಎರಡೆರಡು ನಿಮಿಷಕ್ಕೆ ಕೈ ಆಡಿಸ್ಕೊಂತಾನೆ ಇರ್ಬೇಕ್ರಿ. ಲೋ ಫ್ಲೇಮ್ನಾಗ ಇರ್ಬೇಕು. ಜೋರಾಗಿ ಇಟ್ರಿ ಅಂದ್ರೆ ಕೆಳಗೆಲ್ಲ ಹೊತ್ತಿ ಬಿಡ್ತೈತೆ ಅದು. ಈಗ ದೊಡ್ಡ ಸ್ಪೂನಿಂದ, ಅಂದ್ರೆ ನೀವು ಉಪ್ಪಿಟ್ಟು ತಿನ್ನಕ್ಕೆ ಯೂಸ್ ಮಾಡ್ತಿರಲ್ಲ ಆ ಸ್ಪೂನಿಂದ 2 ಸ್ಪೂನ್, 2ರಿಂದ 3 ಸ್ಪೂನ್ ಆಗುವಷ್ಟು paav bhaji ಮಸಾಲ ಹಾಕ್ಕೊಂಡಿನಿ. ಹಂಗನ ಕಸೂರಿ ಮೆಂತಿನ ಹಾಕ್ಕೊಂಡಿನಿ. ಆಪ್ಷನಲ್ಲು, ಬೇಕಿದ್ರ ಇದ್ರ ಹಾಕೋರಿ, ಇಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ, ಹಾಕಬೇಕಂತ ಏನಿಲ್ಲ. ಇದನ್ನ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು ಬಟ್ಲಷ್ಟು ನೀರು ಹಾಕೋರಿ. ಅದು ಕುದಿಯಾಕ ಎಷ್ಟು ಬೇಕೋ ಅಷ್ಟು, ಸಾಧಾರಣವಾಗಿ ಒಂದು ಬಟ್ಲಷ್ಟು ನೀರು ಹಾಕೋರಿ. ಹಾಕೊಂಡು ಅದಕ್ಕೆ ಒಂದೆರಡು ಕುದಿ ಬರುವವರೆಗೂ ಕುದಿಸ್ಕೋರಿ ಅದನ್ನು.
ಅದು ಕುದೀಲಿ. ನಾನು ಆಲ್ರೆಡಿ ಈಗ 2 ಆಲೂಗೆಡ್ಡೆ, 2 ಕ್ಯಾರೆಟ್, ಒಂದು ಹಿಡಿಯಷ್ಟು, ಒಂದು ಮುಟ್ಟಿಗೆಯಷ್ಟು ಹಸಿ ಬಟಾಣಿನ ತಗೊಂಡು ಕುದಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿನಿ. ಅದನ್ನು ನಾನು ಈಗ ಅದಕ್ಕೆ ಅದು ಕುದಿ ಬಂದ ತಕ್ಷಣ ಅದಕ್ಕೆ ಆ್ಯಡ್ ಮಾಡ್ಕೊಂಡೆ. ಅದನ್ನು ಸರಿಯಾಗಿ ಎಲ್ಲ ಮಿಕ್ಸ್ ಮಾಡ್ಕೊರಿ. ಈ ಥರ ಕೈ ಆಡಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ನಾನು ಮತ್ತೆ ಮ್ಯಾಲೆ ಒಂಚೂರು ಬೆಣ್ಣಿನ ಆ್ಯಡ್ ಮಾಡ್ಕೊಳತ್ತೀನಿ, 1 ಟೇಬಲ್ ಸ್ಪೂನ್ ಅಷ್ಟು. ಅದು ಕುದಿ ಬರಲಿ. ಈಗ ಸಣ್ಣ ಉರಿ ಒಳಗನ ಕುದಿಸ್ಕೊಂತಾನೆ ಇರ್ಬೇಕ್ರಿ. ನಿಮ್ಗೆ ಕಲರ್ ಬೇಕು ಅಂದ್ರೆ ನೀವು ಫುಡ್ ಕಲರ್ನು ಆ್ಯಡ್ ಮಾಡ್ಕೋಬೋದು, ಬಟ್ ಅದು ಅಷ್ಟು ಸೇಫ್ ಅಲ್ಲ, ಮನ್ಯಾಗ ಮಕ್ಕಳು ಇರ್ತಾವ. ಫುಡ್ ಕಲರ್ ತಿನ್ನೋದಾದ್ರೆ ಹೊರಗೆ ಹೋಗಿ ತಿಂದು ಬರ್ಬೋದು. ಬಟ್ ನನಗದು ಬೇಡ ಅಂಥೇಳಿ ನಾನು ಫುಡ್ ಕಲರ್ ಯೂಸ್ ಮಾಡತ್ತಿಲ್ಲ ಇಲ್ಲಿ. ನ್ಯಾಚುರಲ್ ಆಗಿ ಅದು ಏನು ಕಲರ್ ಐತೋ ಅದೇ ಕಲರ್ ಇರಲಿ ಅಂತ ಬಿಟ್ಟೀನಿ. ಬೇಕಂದ್ರೆ ಕ್ಯಾರೆಟ್, ಸಾರಿ, ಬೀಟ್ರೂಟ್ ಆ್ಯಡ್ ಮಾಡ್ಕೋಬೋದು, ಅದಕ್ಕೆ ಚಲೋ ಕೆಂಪು ಕಲರ್ ಬರುತ್ತೆ. ಹಾಗೆ ನಾನಿಲ್ಲಿ paav bhaji ಪಾವ್ ತೊಗೊಂಬಂದೀನಿ ನೋಡ್ರಿ. ಅದನ್ನು ಈ ಥರ ನಡು ಕಟ್ ಮಾಡಿ ಇಟ್ಕೋಬೇಕು. ಈ ಥರ ಒಂದು ಪ್ಯಾನಿಗೆ, ಒಂದು ತವಿಗೆ ಬೆಣ್ಣೆ ಸವರ್ಕೊಂಡ ಕೆಳಗ ಮ್ಯಾಲ ಅದನ್ನು ನೀಟಾಗಿ ಬೆಣ್ಣೆ ಒಳಗೆ ಫ್ರೈ ಮಾಡ್ಕೊರಿ. ಆಮೇಲೆ ನಡು ಸಿಳಿರ್ತೀವಲ್ಲ, paav bhaji ಮಸಾಲ ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ ನಾವು ಪಾವ್ ಭಾಜಿ ಇದು ಬಾಜಿನ, ಅದನ್ನು ಸ್ವಲ್ಪ ತವೆ ಒಳಗೆ ಹಾಕ್ಕೊಂಡು ಸ್ವಲ್ಪ ಬಟ್ರ್ ಆ್ಯಡ್ ಮಾಡ್ಕೊಂಡು ಈ ಥರ ಡಬ್ಬು ಹಾಕೋಬೇಕ್ರಿ. ಅದನ್ನು ಕಟ್ ಮಾಡಿರ್ತೀವಲ್ಲ, ಅದನ್ನು ಅಗಲು ಮಾಡಿ ತವಿ ಮೇಲೆ ಹಾಕೋಬೇಕು. ಈಗ ನಮ್ಮದು paav bhaji ರೆಡಿ ಆಗೈತೆ ನೋಡ್ರಿ. ಮೋರ್ ವಿಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಲಿ ಪ್ಲೀಸ್, ನನ್ನ ರಿಕ್ವೆಸ್ಟು.